IPL ಹದಿನೇಳನೇ ಆವೃತ್ತಿಯ ಮೂವತ್ತಾರನೇ ಪಂದ್ಯದಲ್ಲಿ ಕೋಲ್ಕತಾ ನೈಟ್ ರೈಡರ್ಸ್ ಹಾಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಮುಖಾಮುಖಿಯಾಗಿದ್ವು. ಈ ಪಂದ್ಯದಲ್ಲಿ ಅಂಪೈರ್ ತೀರ್ಪಿನ ವಿರುದ್ಧ ಗರಂ ಆಗಿದ್ದ ವಿರಾಟ್ ಕೊಹ್ಲಿ ಮೈದಾನದಲ್ಲೇ ಅಂಪೈರ್ ಜೊತೆ ವಾಗ್ವಾದ ನಡೆಸಿ ಅಸಮಾಧಾನ ಹೊರಹಾಕಿದ್ರು. ಈಗ ಅದರ ಫಲವಾಗಿ ವಿರಾಟ್ ಕೊಹ್ಲಿ ದಂಡದ ಭಾರ ಹೊರಬೇಕಾಗಿ ಬಂದಿದೆ. ವಾಸ್ತವವಾಗಿ ಕೆಕೆಆರ್ ವಿರುದ್ಧದ ಪಂದ್ಯದಲ್ಲಿ ಅಂಪೈರ್ ಕೊಟ್ಟ ತೀರ್ಪಿಗೆ ಅಸಮಾಧಾನ ಹೊರಹಾಕಿದ್ದ ಕೊಹ್ಲಿ IPL ನೀತಿ ಸಂಹಿತೆಯನ್ನ ಉಲ್ಲಂಘನೆ ಮಾಡಿದ್ರು. ಹೀಗಾಗಿ ವಿರಾಟ್ ಕೊಹ್ಲಿ ಅವರ ನಡವಳಿಕೆ ವಿರುದ್ಧ BCCI ಕ್ರಮ ಕೈಗೊಂಡಿದೆ. ಅದರಂತೆ ಕೊಹ್ಲಿ ಪಂದ್ಯ ಶುಲ್ಕದ ಐವತ್ತು ಪ್ರತಿಶತ ಸಂಭಾವನೆಯನ್ನ ದಂಡವಾಗಿ ಪಾವತಿಸಬೇಕಾಗಿದೆ. ಈ ಮೂಲಕ ಈ ಪಂದ್ಯದಲ್ಲಿ ಮೂವರು ಆಟಗಾರರು ದಂಡಕ್ಕೆ ಒಳಗಾದಂತಾಗಿದೆ. ಕೊಹ್ಲಿಗೂ ಮುಂಚೆ ನಾಯಕ Faf du Plessis ಕೂಡ ನಿಧಾನಗತಿಯ ಓವರ್ನಿಂದ ದಂಡಕ್ಕೆ ಒಳಗಾಗಿದ್ರು. ವಾಸ್ತವವಾಗಿ ಕೆಕೆಆರ್ ನೀಡಿದ ಇನ್ನೂರ ಇಪ್ಪತ್ಮೂರು ರನ್ಗಳ ಗುರಿ ಬೆನ್ನಟ್ಟಿದ RCB ಗೆ Faf du Plessis ಹಾಗೆ ವಿರಾಟ್ ಕೊಹ್ಲಿ ಒಳ್ಳೆ ಆರಂಭ ಕೊಡೋದಕ್ಕೆ ಟ್ರೈ ಮಾಡಿದ್ರು. ಆದರೆ ಇನ್ನಿಂಗ್ಸ್ನ ಮೂರನೇ ಓವರ್ ಬೌಲ್ ಮಾಡೋದಕ್ಕೆ ದಾಳಿಗಿಳಿದ harsh it Rana ಎಸೆದ ಮೊದಲ ಎಸೆತದಲ್ಲೇ ವಿರಾಟ್ ಕೊಹ್ಲಿ ವಿಕೆಟ್ ಪತನವಾಯಿತು. ರಾಣಾ ಬೌಲ್ ಮಾಡಿದ ಆ ಎಸೆತ ನಿಧಾನಗತಿಯ ಫುಲ್ ಟಾಸ್ ಬಾಲ್ ಆಗಿತ್ತು. ಈ ವೇಳೆ ಗೊಂದಲಕ್ಕೀಡಾದ ವಿರಾಟ್ ಆ ಎಸೆತವನ್ನ ಡಿಫೆಂಡ್ ಮಾಡೋದಕ್ಕೆ ಟ್ರೈ ಮಾಡಿದ್ರು. ಆದರೆ ಚೆಂಡು ಕೊಹ್ಲಿಯ ಬ್ಯಾಟ್ಗೆ ತಗುಲಿ ಮೇಲ್ ಹೋಯಿತು. ಬೌಲರ್ harsh it Rana ಸುಲಭವಾಗಿ ಕ್ಯಾಚ್ ಪಟ್ಕೊಂಡ್ರು. ಅಂಪೈರ್ ಕೂಡ ಔಟ್ ಅಂತ ಕೊಟ್ರು. ಆದರೆ ಅಂಪೈರ್ ನಿರ್ಧಾರದ ವಿರುದ್ಧ ಶಾಕ್ಗೆ ಒಳಗಾದ ಕೊಹ್ಲಿ ರಿವ್ಯೂ ತೆಗೆದುಕೊಂಡ್ರು. ಥರ್ಡ್ ಅಂಪೈರ್ ಕೂಡ ಕೊಹ್ಲಿ ಔಟ್ ಅಂತ ತೀರ್ಪು ಕೊಟ್ರು. ಇದರಿಂದ ಕೋಪಗೊಂಡ ಕೊಹ್ಲಿ ಫೀಲ್ಡ್ ಅಂಪೈರ್ ಜೊತೆ ಕೆಲವು ಕಾಲ ವಾಗ್ವಾದವನ್ನ ನಡೆಸಿದ್ರು. ತಮ್ಮ ಕೋಪವನ್ನ ಹೊರಹಾಕಿದ್ರು. ಜೊತೆಗೆ ಹೋಗ್ತಾ ಬ್ಯಾಟ್ ಅನ್ನ ನೆಲಕ್ಕೆ ಬಡಿದ್ರು. ಪೆವಿಲಿಯನ್ಗೆ ಹೋಗ್ತಿದ್ದಾಗ ಬೌಂಡ್ರಿ ಲೈನ್ ನಲ್ಲಿ ಇಟ್ಟಿದ್ದ ಡಸ್ಟ್ಬಿನ್ ಅನ್ನು ಕೂಡ ಹೊಡೆದು ಉರುಳಿಸಿ ತಮ್ಮ ಕೋಪವನ್ನ ಹೊರಹಾಕಿದ್ರು. ಸೊ ಕೊಹ್ಲಿ ಈ ರೀತಿ ನಡೆದುಕೊಂಡಿದ್ದಕ್ಕೆ ಇದೀಗ BCCI ದಂಡ ವಿಧಿಸಿದೆ.